ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode twenty two. ತಪ್ಪದೇ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲದಕ್ಕೂ ಹೀಗೆ ಕಿಸಿಯುತ್ತಲೇ ಇರು, ನಾನ್ಸೆನ್ಸ್. ನೋಡು, ನಮ್ಮ ಅದ್ವಿಯಿಂದ ಸ್ವಲ್ಪ ಸಾಲ ಪಡ್ಕೊಂಡ್ಬಿಡು ಗಂಭೀರವಾಗಿರೋದನ್ನು. ಕ್ಷಮ್ ಅದ್ವಿಯನ್ನು ಬಳಸಿ ಹೇಳಿದರೆ, ಬ್ರದರ್ ತಾವು ಸ್ವಲ್ಪ ಸುಮ್ಮನಿರ್ವಿರೋ, ತಾವೇನು ಮಹಾ ಗಂಭೀರ ವ್ಯಕ್ತಿ ಅಂತ ಎಲ್ರಿಗೂ ಇಷ್ಟು ದಿನ ಸುಮ್ಮನೆ ಬಿಟ್ಟಿ ಬಿಲ್ಡಪ್ ಕೊಟ್ಟಿದ್ದು ಸಾಕು. ನಂಗೆ ಗೊತ್ತಿಲ್ವಾ ತಾವೇನಂತ? ಇಲ್ಲಿನ ಕೆಲವು ಓದುಗರಿಗೆ ಗೊತ್ತಿಲ್ಲ ಅಷ್ಟೆ. ಕ್ಷಮ್ ಅಂಕಲ್ನೇ ಮೀರಿಸೋ ಮಾತಿನ ಮಲ್ಲ ಅನ್ನೋದು ಎಲ್ಲರಿಗೂ ತಿಳಿದ ವಿಷಯ ಹೇಳಿ ತಕ್ಷಣ ನಾಲಿಗೆ ಕಚ್ಚಿಕೊಂಡಳು. ಪರವಾಗಿಲ್ಲ ಬಿಡು, ನಿನ್ನ ನಿನ್ನ ಈ ಡಬ್ಬಾ ಮಾತಿಗೆ ನಾನೇನು ಬೇಸರ ಪಟ್ಕೊಳ್ಳೋದಿಲ್ಲ. ಅಂದಹಾಗೆ ಲಹರಿ ನಿನ್ನ ಫ್ರೆಂಡ್ ಸಿಕ್ಕಿದ್ಲು ಕಣೆ ನನಗೆ. ಅದೇನು ಬಾಯೋ ಬೊಂಬಾಯೋ ಅವಳದು. ಅಬ್ಬಾ, ಕ್ಷಮ್ ಹಾಗೆ ಕ್ಷಮ್ ಹೀಗೆ ಅಂತ ತಲೆ ತಿಂದು ಕಡಲೆಕಾಯಿ ಚಟ್ನಿ ಮಾಡಿಬಿಟ್ಲು ಗೊತ್ತಾ? ಅದಕ್ಕೆ ನಾನು ಹೇಳ್ದೆ, ನಮ್ಮ ಮದ್ವಿಗೆ ತುಂಬ ಇಷ್ಟ ಚಟ್ನಿ ಅಂದರೆ ಅಟ್ಲೀಸ್ಟ್ ಅವಳ ಮದುವೆಗಂತ ತಾನೇನೋ ದೊಡ್ಡ ಸಾಧನೆಯ ವಿವರಣೆ ಕೊಡುವಂತೆ ಹೇಳಿದ್ದ ಕ್ಷಮ್. ನನ್ನ ಫ್ರೆಂಡ್ ಯಾರೋ ಅದು? ಅದು ಹೋಗಲಿ, ಅವಳು ಇವಳು ಮದುವೆಗೆ ಬಂದರೆ ಅವಳು ಇವಳು ಮದುವೆಗೆ ಬಂದ್ರೇನು ಮಾಡ್ತಾಳೆ? ನಾವು ಯಾರನ್ನೂ ಕರೆದಿಲ್ವಲ್ಲ ಲಹರಿ ಹೇಳಿದರೆ ಯೋಚಿಸುತ್ತಾ, ಹೇ ಅದೇ ಮೂರಡಿ ಮೋನಿಕಾ ನಿನ್ನ ಹಾಗೆ ಸ್ಕೂಲಲ್ಲಿ ಅಳ್ತಾ ಕೂರ್ತಾ ಇದ್ಲಂತಲ್ಲ ಅವಳು, ನೀವು ಮಾತನಾಡಿ ನನ್ನ ತಲೆ ಚಟ್ನಿ ಮಾಡಿ ಅಂತ ಕರೆದು ಬಂದೆ. ಅವರು ಏನೇನೋ ಮಾತನಾಡ್ತಿದ್ರು, ತನ್ನ ಅಧರ ಎರಡು ಮಾಡಲಿಲ್ಲ ಅದ್ವಿ. ಅವಳನ್ನು ನಗಿಸಲು ಇಷ್ಟೆಲ್ಲ ಕಷ್ಟಪಡಬೇಕಾಯ್ತು. ನಿಂಗೆ ಇನ್ನೊಂದು ವಿಷಯ ಗೊತ್ತಾನು, ನಮ್ಮ ಅದ್ವಿ ಫ್ರೆಂಡ್ಶಿಪ್ ಮಾಡೋಕೆ ಅವಳು ಏನೇನೆಲ್ಲ ಸರ್ಕಸ್ ಮಾಡೋಳಂತ. ಮೂರಡಿ ಮೋನಿಕಾ ವಿಷಯ ಎತ್ತಿದ್ರೆ ಸಾಕು, ಹೊಟ್ಟೆ ಹಿಡಿದು ನಗ್ತಿದ್ದವಳ ಮೊಗ ಇಂದು ನಗುವನ್ನೇ ಮರೆತಂತಿತ್ತು. ಆಗ್ಲಿಂದ ಏನೇನು ಮಾಡಿದ್ರೂ ನಗದವಳನ್ನು ನೋಡಿ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗಿತ್ತು ಎಲ್ರಿಗೂ. ರಾತ್ರಿ ಶಾಸ್ತ್ರ ಮುಗಿಸಿಕೊಂಡು ಮಾರನೇ ದಿನ ಬೆಳಗ್ಗೆಯೇ ಮುಹೂರ್ತಕ್ಕೆ ತಯಾರಿ ನಡೆಸಿದ್ರು. ಮುಹೂರ್ತದ ಸಮಯಕ್ಕೆ ಎಲ್ಲರೂ ಕಾಯ್ತಿದ್ದಾರೆ. ಹೊರಡೋಣ್ವಾರ್ನ ಬಾಗಿಲ ಬಳಿ ನಿಂತೇ ಕರೆದಿದ್ದರು ಅದ್ವೈತ್ ಮತ್ತೆ ಆರಿತ್ರ. ಪೇಟ ತಲೆಗಿಟ್ಟ ಕನಕರವರು ನಕ್ಕು ಪರ್ಫೆಕ್ಟ್ ಎಂದು ಅವನ ಭುಜ ತಟ್ಟಿ ಹೊರಡೋಣ ಇನ್ನ ಎಂದರು. ಹಾ ಚಿಕ್ಕ, ನೀವು ಹೋಗಿರಿ, ನಾನು ಬರ್ತೀನಿ ಎಂದವ ಯಾರಿಗೋ ಕರೆ ಮಾಡಿದ್ದ. ಏನಿದು ಕೋಪಗೊಂಡು ಕೇಳಿದ್ದು ಅದ್ವೈತ್. ನನ್ನ ಮದುವೆ, ಹಾಗಾಗಿ ಇದರ ಖರ್ಚು ವೆಚ್ಚ ನಾನೇ ನೋಡ್ಕೋಬೇಕು. ಅಪ್ಪ ಅಮ್ಮ ದುಡ್ದು ಇಟ್ಟಿದ್ದಾರಂತ ನಂಗೆ ಅವರ ಹಣದಲ್ಲಿ ಮದುವೆ ಆಗಲು ಇಷ್ಟವಿಲ್ಲ. ಅದಕ್ಕೆ ನನಗೆ ತಕ್ಕಂತೆ ಸರಳವಾಗಿ ವಿವಾಹವಾಗ್ತಿರೋದು. ಯಾರಿಗೋ ಟಕಟಕ ಸಂದೇಶ ಕುಟ್ಟಿ ಕಳಿಸುವ ಬಟನ್ ಒತ್ತಿದ್ದ. ಇಷ್ಟೊಂದು ಸ್ವಾಭಿಮಾನವೇ? ಅವ್ರು ಮಾಡೋದೆಲ್ಲ ನಿಂಗೆ ತಾನೆ? ಆರಿತ್ರ ಬೆಪ್ಪಾಗಿ ಕೇಳಿದ್ಲು. ಇಲ್ಲ ಅಂದವರು ಯಾರು? ಆದರೆ ಅಪ್ಪ ಮಾಡಿದ್ದಾರೆ ಅಂತ ಮಗ ಮಜಾ ಮಾಡಿದ್ರೆ ಅಲ್ಲಿ ಮಗ ಸೊನ್ನೆಯೇ ಹೊರತು ಅದಕ್ಕೆ ವಾರಸುದಾರನಲ್ಲ. ನನಗೆ ಝೀರೋ ಆಗಲು ಇಷ್ಟವಿಲ್ಲ ಹೇಳುತ್ತಲೇ ಮತ್ತೊಮ್ಮೆ ತಾನು ತೊಟ್ಟ ಉಡುಗೆಯನ್ನು ಸರಿಪಡಿಸಿಕೊಂಡ.
ಹೋಗ್ಲಿ, ಮದುವೆ ಗಂಡು ಇಷ್ಟೊಂದು ಗಂಭೀರವಾಗಿರೋ ಅವಶ್ಯಕತೆ ಇದೆಯೇ? ಜೀವನದಲ್ಲಿ ಒಂದ್ಸಲ ಮದುವೆ ಆಗೋದು ಕಣೋ, ಅದ್ವೈತ್ ಹೇಳಿದ್ರೆ ಉತ್ತರಿಸಲಿಲ್ಲ ಆರ್ನವ್. ಸ್ನೇಹವೆನ್ನುವುದು ತಂಗಾಳಿ ಅಂತ ಕೇಳಿದ್ದೆ. ನನ್ನ ಸ್ನೇಹ ಬಿರುಗಾಳಿಯಾಗೋದು ಇಷ್ಟವಿಲ್ಲ. ಇನ್ಮುಂದಾದರೂ ಅದನ್ನು ಪಾಲಿಸಿ. ಯಾವಾಗಲೂ ನನ್ನ ಬೆನ್ನಿಗಂಟಿಕೊಂಡು ನೀವಿರೋದೇ ಬೇಡ ಅಂತಿದ್ದೆ ನಾನು. ಅಂಥದ್ರಲ್ಲಿ ಇವಳ ಜವಾಬ್ದಾರಿ ನನಗೆ ಸದ್ಯಕ್ಕೆ ಕಷ್ಟ. ನನ್ನಿಂದ ಅವಳನ್ನು ನಿಭಾಯಿಸಿಕೊಂಡು ಹೋಗಲು ಸಾಧ್ಯವಿಲ್ಲ. ಹೇಳಿದ್ರೆ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ತಿಲ್ಲ. ಮದುವೆ ಎನ್ನುವುದು ಎಲ್ಲರ ಜೀವನದಲ್ಲಿ ಹೊಸ ವಧುವರರಿಗೆ ಒಂದು ಸಂಭ್ರಮ, ಹೊಸ ಆಸೆ, ಪುಳಕ, ಪ್ರೇಮ, ಪ್ರಣಯ, ಪ್ರಣಯ ಚೆಲ್ಲುವ ಒಂದು ಮ ಸುಮಧುರ ಕ್ಷಣ. ಅವರ ಜೀವನದ ಅಡಿಗಲ್ಲು. ಒಂದು ಮನೆ ಕಟ್ಟಲು ಅಡಿಗಲ್ಲು ಭದ್ರವಾಗಿ ಹಾಕಿ ಕಟ್ಟಬೇಕಂತೆ. ಯಾಕಂದರೆ ಇಡೀ ಮನೆ ಅದರ ಆಧಾರದ ಮೇಲೆ ಅದನ್ನು ಅವಲಂಬಿಸಿ ನಿಂತಿರುತ್ತದೆ. ಈ ಮದುವೆ ಎನ್ನುವ ಬಂಧವೂ ಅಷ್ಟೆ. ಇಲ್ಲಿಂದ ನಮ್ಮ ಜೀವನ ರೂಪಿಸಿಕೊಳ್ಳುವುದು. ಆದರೆ ಅಡಿಪಾಯವೇ ನಮ್ಮ ಮನಸ್ತಾಪದಿಂದ ಬಿರುಕು ಬಿಟ್ಟಾಗ ಇನ್ಯಾವ ಮದುವೆ? ಎಲ್ಲರೆದುರು ಹೆಸರಿಗೆ ಅವಳ ಕೊರಳಿಗೆ ತಾಳಿ ಬಿಗಿಯಬೇಕಷ್ಟೆ ಎಂದವನ ನೀರಸ ಪ್ರತಿಕ್ರಿಯೆಗೆ ಪ್ರತ್ಯುತ್ತರ ನೀಡಲಿಲ್ಲ ಗೆಳೆಯರು. ಏನ್ ಬಾವಾ, ನೀವಿನ್ನೂ ಇಲ್ಲೇ ನಿಂತಿದ್ದೀರಿ? ಬನ್ನಿ, ಸಮಯವಾಯಿತು. ನಮ್ಮ ಅಕ್ಕನನ್ನ ತಲೆ ಎತ್ತಿ ಎತ್ತಿ ನೋಡುವ ನಿಮ್ಮ ಕಾತುರ ನೋಡಿ ನಾವು ನಗಬೇಕು, ಆಡಿಕೊಳ್ಬೇಕು. ಅಂತಹ ಯಾವ ಸಂದರ್ಭವೂ ನಾವು ಬಿಡುವವರಲ್ಲ. ಬಾಗಿಲ ಬಳಿ ನಿಂತ ಆರ್ಯ ಕೂಗಿ ಹೇಳಿದ್ದ ಕರೆತರಲು ಕಳಿಸಿದಾಗ. ಹ್ಮ್, ಒಂದು ನಗು ವಿನಿಮಯವಾಯಿತು ಅವನ ಅಧರದಿಂದ. ಅರೇ, ಇಷ್ಟು ಚಂದದ ನಗುವೆ, ನಾನು ಸತ್ತು ಹೋಗೋದು ಬಾಕಿ. ಛೇ, ಮೊದಲನೇ ಬಾರಿ ನನ್ನ ಅಕ್ಕನ ಮೇಲೆ ಅಸೂಯೆ ಉಂಟಾಗ್ತಿದೆ. ಅವಳಿಗೆ ಇಷ್ಟು ಚಂದವಿರೋ ಹುಡುಗ ಸಿಗ್ಬೇಕಿತ್ತ ಅಂತ. ಛೇ, ನೀವು ಹುಡುಗಿ ಆಗ್ಬೇಕಿತ್ತು. ಹೋಗ್ಲಿ ಬಿಡಿ, ರೈಲ್ ಹೋದ್ಮೇಲೆ ಟಿಕೆಟ್ ಪಡೆದ್ರೆ ಪ್ರಯೋಜನವೇನು? ನಮ್ಮಮ್ಮ ಮೊದಲೇ ಹರಕೆ ಹೊತ್ತಿ ಹೆಣ್ಣಾಗ್ಲಿ ಅಂತ ಕೇಳ್ಕೊಳ್ಬೇಕಿತ್ತು. ಬೇಸರ ನಟಿಸುತ್ತಾ ಹೇಳುತ್ತಲೇ ಹತ್ತಿರ ಬಂದ್ಬಿಟ್ಟ ಪೋರ ಆರ್ಯ. ಇವ ಸಾಮ್ರಾಟ್ ತಮ್ಮ ಆದಿಯ ಮಗ. ಒಂದು ನಿಮಿಷ, ಕಿತ್ತೋಗಿರೋ ಡಕೋಟಾ ಎಕ್ಸ್ಪ್ರೆಸ್ ಥರ ಒಂದೇ ಉಸಿರಲ್ಲಿ ಒದರುತ್ತಿರುವ ತಮ್ಮ ನಾಮಧೇಯ ಎಕ್ಸ್ಟ್ರಾರ್ಡಿನರಿ ಪೀಸ್ ಎಂದು ಅದೇ ನೋಟದಲ್ಲಿ ಕೇಳಿದ್ದಳು ಆರಿತ್ರ. ಅನಾಮಧೇಯ ಅಂದ್ಕೊಂಡ್ರೆ ಚಂದವಿರೋಲ್ಲ. ಯಾಕಂದ್ರೆ ಈ ಆರ್ಯನ ಹೆಸರಲ್ಲಿ ಆಗಲೇ ಬೇಜಾನ್ ಅಭಿಮಾನಿ ದೇವರುಗಳು ಅರಳಿ ಮರ ಸುತ್ತುತ್ತಿದ್ದಾರೆ. ಹಾಗಾಗಿ ಅದೇ ಹೆಸರು ಹೇಳಲೇಬೇಕಲ್ಲ. ನನ್ನ ಹೆಸರು ಆರ್ಯ ಸಾಮ್ರಾಟ್ ಅಂತ ಕೈ ಮುಂದೆ ಮಾಡಿ ಹೇಳಿದ್ದ. ಹೋ ಹೌದೇ, ನಮಸ್ಕಾರ ಎಂದು ಹಲ್ಲು ಗಿಂಜಿ ತನ್ನೆರಡೂ ಕೈ ಜೋಡಿಸಿ ಕೈ ಮುಗಿದಳು. ಲೋ ಆರ್ಯ, ಮಾತನಾಡಿವಂತೆ ಮೊದಲು ಆರ್ನವನ ಕರ್ಕೊಂಡ್ ಬಾ ತಂದೆ, ಕೂಗಿಕೊಂಡರು ಆದಿ ಹೊರಗಿಂದ. ಅಪ್ಪನ ದನಿ ಕೇಳಿ ತೆಪ್ಪಗಾದ ಆರ್ಯ, ಬಾವಾ, ದಯಮಾಡಿ ತಮ್ಮ ಪಾದಗಳನ್ನು ಒಂದೊಂದೇ ಹೆಜ್ಜೆ ಇರಿಸಿ ಕಲ್ಯಾಣ ಮಂಟಪಕ್ಕೆ ಆಗಮಿಸಬೇಕಾಗಿ ನಿಮ್ಮ ಭಾಮೈದ ವಿನಮ್ರವಾಗಿ ಕೋರುತ್ತಿದ್ದಾನೆ. ಎಡಗೈ ಮಂಟಪದ ಕಡೆ ತೋರಿಸಿ ಬಲಗೈ ಹೃದಯದ ಬಳಿ ಇಟ್ಟು ಆಹ್ವಾನವಿತ್ತ ಅವನ ಭಾವನಿಗೆ. ಮನದಲ್ಲಿ ಗಂಟಲು ಬಿಗಿಯುವ ನೋವಿದ್ರೂ ತೋರಿಸಿಕೊಳ್ಳದೆ ಆರ್ಯನ ಮಾತಿಗೆ ತುಟಿಯರಳಿಸಿ ಅವನ ಕೂದಲಲ್ಲಿ ಕೈಯಾಡಿಸಿ ಹೊರಟು ಬಂದ ಆರ್ನವ್.
ಅಕ್ಕ ಕೇಳೆ ಅಕ್ಕ, ನನ್ನ ಮುದ್ದು ಅಕ್ಕ, ಬಾವ ಎಷ್ಟು ಚಂದ ಅನ್ನೋದು ನಿಂಗೆ ಗೊತ್ತಾ? ವಾವ್, ಸಖತ್ ಹ್ಯಾಂಡ್ಸಮ್, ನೀನೇ ಒಳ್ಳೆ ಅಡ್ಗುಲಜ್ಜಿ ಇದ್ದಾಗಿದೀಯ. ಹೀಗಂತ ಹೇಳ್ತೀನಿ ಅನ್ಕೊಂಡಾ? ನೋವೇ, ನನ್ನ ಅಕ್ಕನೇ ಭಾವನ್ಗಿಂತ ಬ್ಯೂಟಿಫುಲ್, ತೇಟ್ ನಮ್ಮ ಚಿಕ್ಕನ ಹಾಗೆ. ಈ ಲಾರಿ ಏನಾದರೂ ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಳಿದ್ಲಾ? ಹಾಗೇನಾದರೂ ಹೇಳಿದರೆ ಹಸಿ ಸೋರೆಕಾಯಿ ರಸ ಕುಡ್ಸೋಣ. ಪಟ ಪಟ ಬ್ರೇಕ್ ಇಲ್ಲದ ಗಾಡಿಯಂತೆ ಒದರಿಬಿಟ್ಟ ಆರ್ಯ. ಆಗಲೇ ಅಕ್ಕನ ರೂಮು ಹೊಕ್ಕಿದ್ದ. ನೀನೇನು ವಾನರ ವಂಶಸ್ಥನೋ, ಆಗ್ಲೇ ಇಲ್ಲಿದ್ದೀಯಾ? ಅದೇನದು ಬಾಯಿಗೆ ಬ್ರೇಕು ಬೆಲ್ಲು ಎರಡೂ ಇಲ್ವೇ? ಅವನ ಕಿರಿಕಿರಿ ಮಾತಿಗೆ ಆರಿತ್ರ ಮುಖ ಪರಚಿಕೊಂಡಂತೆ ಹೇಳಿದ್ರೆ ಅದಮ್ಯಾಳಿಗೆ ತಮ್ಮನ ಸೋರೆಕಾಯಿ ಜ್ಯೂಸ್ ನೆನಪಾಗಿ ನಗು ಗುದ್ದಿಕೊಂಡು ಬಂತು. ತಾವೇನು ಮನುಷ್ಯ ಸಂತತಿಯೇ? ನಾನು ಹಾರ್ಕೊಂಡು ಬಂದದ್ದು ನೋಡ್ಲಿಲ್ವೇ? ಇಲ್ಲಿಯೇ ಸೀತಾಮಾತೆ ರಾಮನಿಗಾಗಿ ಕಾಯ್ತಾ ಇದ್ರು, ಅದಕ್ಕೆ ನೋಡಿ ಈ ಉಂಗುರ ಹಿಡಿದು ಬಂದೆ. ನೀವು ಯಾಕಾಗಿ ಬಂದ್ರೋ? ಮಾತಿನ ಮಲ್ಲನಿಗೆ ತಿರುಗಿಸಿಕೊಡುವ ಮಾತಿಗೆ ಕೊರತೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.